ನನ್ನ ಹೆಸರು ವಿಜೇಂದ್ರ ಬಟ್ ಅಂತೇಳಿ. ನಮ್ಮದು ಊರು ಬಂದು ಚಿಕ್ಕಜೇನಿ, ಹೊಸನಗರ ತಾಲೂಕು ಬರ್ತದೆ. ರಿಪ್ಪನ್ಪೇಟೆಯಿಂದ ಒಂದು ಒಂಬತ್ತು ಕಿಲೋಮೀಟ್ರು ಹೊಸನಗರ ರೋಡಿಗೆ ನಮ್ಮದು ಚಿಕ್ಕಜೇನಿ ಅಂತ ಊರು ಬರ್ತದೆ. ನಮ್ಮದು ಕೃಷಿ ಬಂದು ನೈಸರ್ಗಿಕ ಕೃಷಿ ಮಾಡ್ತಾಯಿದ್ದೀನಿ. ಇದು ಬಂದು ಕಾಡು ಕೃಷಿ ಅಂತ ಹೇಳ್ಕೊಂಡು, ಕಾಡು ಕೃಷಿ ಅಂದರೆ ನೈಸರ್ಗಿಕವಾಗಿ ಅರಣ್ಯಗಳು ಹೇಗೆ ಬೆಳೀತದೆಯೋ ಅದೇ ರೀತಿ ಬೆಳೆಸೋಂಥ ಕೃಷಿನೇ, ಅರಣ್ಯದ ಮಧ್ಯೆ ಮಾಡೋಂಥ ಕೃಷಿಗೆ ಕಾಡು ಕೃಷಿ ಅಂತಾರೆ. ಈ ಕೃಷಿಲಿ ಏನು ಅಂತ ಹೇಳಿದರೆ, ನೀವು ಗಿಡ ನಾಟಿ ಮಾಡಿದರೆ ಮುಗೀತು, ಆಮೇಲೆ ಬೆಳೆ ಬರಲಿವರೆಗೆ ಗಿಡ ಸಾಯ್ದಿದ್ದಂಗೆ ಸ್ವಲ್ಪ ನೀರು ಬಿಡೋದು, ಇಷ್ಟು ಮಾಡ್ತಾಯಿದ್ದರೆ ನಿಮಗೆ ನಾಲ್ಕರಿಂದ ಐದು ವರ್ಷಕ್ಕೆ ಬೆಳೆ ಶುರುವಾಗುತ್ತೆ. ಇದು ಪುಕೋವುಕ ಪದ್ಧತಿ ಅಂತ ಹೇಳ್ತಾರೆ, ಜಪಾನಿ ಕೃಷಿ ಇದು. ಇದು ಕೃಷಿ ಮಾಡಬೇಕಾದ್ರೆ ಮೂಲ ನಾಗರಿಕತೆ ಹುಟ್ಟಿದವಾಗ ಶುರುವಾದಂಥ ಕೃಷಿನೇ ಕಾಡು ಕೃಷಿ ಇದು. ಆ ಪದ್ಧತಿಲಿ ಕೃಷಿ ಮಾಡ್ಕೊಂಬಂದಿದ್ದೀನಿ. ಹೋಗೋಣ ಹಿಂಗೆ. ಈ ಕೃಷಿಲಿ ಏನು ಅಂತ ಹೇಳಿದರೆ ನಿಮಗೆ ಭಾಳಷ್ಟು ಕೆಲಸಗಳು ಕಡಿಮೆ, ಗೊಬ್ಬರ ಹಾಕೋ ಕೆಲಸ ಇರೋದಿಲ್ಲ, ಮತ್ತು ರೋಗ ನಿರೋಧಕ ಶಕ್ತಿ ನ್ಯಾಚುರಲ್ಲಾಗೇ ಬಂದಿರ್ತದೆ. ನಮ್ಮ ತೋಟದಾಗೆ ಕಾಳು ಮೆಣಸೆಲ್ಲ ಇದೆ, ಯಾವುದಕ್ಕೂ ರೋಗ ಏನಿಲ್ಲ. ಅಪರೂಪಕ್ಕೆ ಒಂದೊಂದು ಗಿಡ ಹೋಗ್ತದೆ ಮಳೆ ಜಾಸ್ತಿ ಆದ ವರ್ಷ, ಆದರೂ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದೆ. ಮತ್ತೇನು ಅಂತ ಹೇಳಿದರೆ, ನಾವು ಮಾರ್ಕೆಟಿಗೆ ಸಪ್ಲೈ ಮಾಡೋಂಥ ಉತ್ಪನ್ನ, ಕೃಷಿ ಉತ್ಪನ್ನಗಳೇನಿದ್ದಾವೆ ಅವು ಪರಿಪೂರ್ಣವಾಗಿ ಹೆಲ್ದಿಯಾಗಿರ್ತವೆ. ಅವು ಯಾವುದೇ ಒಂದು ರೋಗ ಅಥವಾ ರಾಸಾಯನಿಕ ಯುಕ್ತವಾಗಿ ಏನಿರಲ್ಲ, ರಾಸಾಯನಿಕ ಮುಕ್ತವಾಗಿರ್ತವೆ. ನಮ್ಮ ತೋಟದಾಗ ಏನು ಅಂತ ಹೇಳಿದರೆ ಕಾಫಿ ಮಾಡಿದ್ದೀನಿ, ನೆಲಮಟ್ಟದ ಕಾಫಿ ಇದೆ. ಅದ್ರ ಕೆಳಗಡೆ ಹಿಪ್ಪಲಿ ಅಂತ ಒಂದು ಮೆಡಿಷನ್ ವೆರೈಟಿ ಹಿಪ್ಪಲಿ ಗಿಡ ಮಾಡಿದ್ದೀನಿ. ಆಮೇಲೆ ಪ್ರತಿ ಅಡಿಕೆ ಮರಕ್ಕೂ ನೀವು ನೋಡ್ಬೋದು, ಎಲ್ಲಕ್ಕೂ ಕಾಳುಮೆಣ್ಸು ಹಾಕಿದ್ದೀನಿ. ಕಾಫಿನೂ ಅಷ್ಟೇ, ಕಾಫಿ ಸಿ ಇಂಟು ಆರ್ ಅಂತ ಒಂದು ವೆರೈಟಿ ಮಾಡಿದ್ದೀನಿ. ಕಾಫಿ ಇಳುವರಿ ಬಂದು ನೋಡಿ, ಕಾಫಿ ಸಿ ಇಂಟು ಆರು ಸ್ವಲ್ಪ ನೆರಳಾಗಿ ಇಳುವರಿ ಕಡಿಮೆ ಅಂತಾರೆ, ಆದರೆ ನಮ್ಮದೇನು ಭಾಳ ಕಡಿಮೆ ಏನಿಲ್ಲ. ಕಾಫಿ ಲಾಭದಾಯಕವಾಗೇ ಇದೆ. ಇಳುವರಿ ನೋಡಿ ಎಷ್ಟಿದೆ ಅಂತ ಹೇಳ್ಕೊಂಡು.
C into R coffee ಏನು ಅಂತ ಹೇಳಿದರೆ ಸ್ವಲ್ಪ ನೆರಳು ಇದ್ದರೆ ಚೆನ್ನಾಗಿ ಬರಲ್ಲ ಅಂತಾರೆ. ಇದ್ರಾಗ ಇನ್ನೊಂದು ಚಂದ್ರಗಿರಿ ಕಾಫಿ ಅಂತ ಬರ್ತದೆ, ಅದು ಮುಂದ್ಗಡೆ ತೋರಿಸ್ತೀನಿ. ಅದು ಅದೇನು ಅಂತೇಳಿದರೆ ಸೆಪ್ಟೆಂಬರ್ ಅಕ್ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಮೂರು ತಿಂಗಳ ಹಣ್ಣಾಗುತ್ತೆ. ಈ ಮೂರು ತಿಂಗಳಾಗ ಏನು ಅಂತ ಹೇಳಿದರೆ ಸ್ವಲ್ಪ ಇಳುವರಿ ಜಾಸ್ತಿ ಬರುತ್ತೆ ಅಂತ ನಾವೇನಾದ್ರು ನಾಟಿ ಮಾಡ್ಕೊಂಡಿದ್ದರೆ ನಮಗೆ ಆ ಮೂರು ತಿಂಗಳು ಮಳೆಗಾಲ ಇರ್ತದೆ. ಆ ಮಳೆಗಾಲದಾಗೆ ಬೀಜ ಕೊಯ್ದು ಒಣಗಿಸಿ ಎಲ್ಲ ಡ್ರೈ ಮಾಡೋದೆಲ್ಲ ತುಂಬ ರಿಸ್ಕ್ ಇದೆ ಅದು. ಹಾಗಾಗಿ ಅದಕ್ಕಿಂತ ಈ ಮಲೆನಾಡು ವ್ಯಾಪ್ತಿಯೊಳಗೆ ನೀರು ಬಿಡೋ ತೋಟಗಳಲ್ಲಿ ಸಿ ಇಂಟು ಆರ್ ವೆರೈಟಿ ಇದೆ, ಅದು ಲೋಕಲ್ ವೆರೈಟಿನೇ ಹೈಬ್ರಿಡ್ ಮಾಡಿರೋದು. ಅದನ್ನು ಹಾಕಿದರೆ, ಅದರ ಡಾರ್ಫ್ ವೆರೈಟಿ ಹಾಕಿದರೆ ನಿಮಗೆ ಹದಿನೆಂಟು ತಿಂಗಳಿಗೆ ಫಲ ಬರೋಕ್ಕೆ ಶುರುವಾಗುತ್ತೆ. ಲೈಫ್ ಒಂದು ಐವತ್ತರಿಂದ ಅರುವತ್ತು ವರ್ಷ ಇರ್ತದೆ. ಮತ್ತು ಈ ಕಾಫಿ ವಿಶೇಷ ಏನು ಅಂತ ಹೇಳಿದರೆ ಇದು ನಿಮಗೆ ಜನವರಿ ಫೆಬ್ರವರಿಗೆ ಹಣ್ಣಾಗುತ್ತೆ. ನೀವು ಚಂದ್ರಗಿರಿ ಅರೇಬಿಕಾ ವೆರೈಟಿ ಯಾವುದೇ ಕಾಫಿ ತಗೊಂಡ್ರೂ ಸಹ ಏನಾಗುತ್ತೆ ಅಂತ ಹೇಳಿದರೆ ಹಣ್ಣಾದ ಕೂಡಲೇ ಉದುರೋಗ್ಬಿಡುತ್ತದೆ, ನಿಲ್ಲೋದಿಲ್ಲ ಗಿಡದೊಳಗೆ. ಸಿ ಇಂಟು ಆರಿಂದ ಆ ಸಿಸ್ಟಮ್ ಇಲ್ಲ. ಹಣ್ಣಾಗಿ ನೀವು ಎರಡು ತಿಂಗಳು ಹಾರ್ವೆಸ್ಟಿಂಗ್ ಮಾಡಿಲ್ಲ ಅಂತ ಹೇಳಿದರೆ ಹಣ್ಣೇನು ಉದುರೋಗೋದಿಲ್ಲ. ಮತ್ತು ಸಾಧಾರಣವಾಗಿ ಜನವರಿ ಫೆಬ್ರವರಿ ಅಂತ ಹೇಳಿದರೆ ಮಲೆನಾಡು ಎಲ್ಲ ಕಡೆಗೂ ಬಿಸಿಲಿರೋ ಪ್ರದೇಶ ಆಗಿರೋದ್ರಿಂದ ನಿಮಗೆ ಅದು ಡ್ರೈ ಮಾಡಲಿಕ್ಕೆ ಎಲ್ಲ ಅನುಕೂಲ ಆಗುತ್ತೆ. ಲವಂಗದ ಮರ ಒಂದು ಮೂವತ್ತು ಲವಂಗದ ಮರ ಮಾಡಿದ್ದೀನಿ. ಏನು ಅಂತ ಹೇಳಿದರೆ ಲವಂಗ ಏನು ಅಂತ ಹೇಳಿದರೆ ದಟ್ಟ ನೆರಳಿಗೆ ಬರುವಂಥದ್ದು. ಜಾಯಿಕಾಯಿ, ಲವಂಗ, ಏಲಕ್ಕಿ ಏನಿದೆ ಇದು ಹೆಚ್ಚು ನೆರಳು ಪ್ರದೇಶದಾಗೆ ಬೆಳೆಯುವಂಥದ್ದು. ಅಡಿಕೆ ತೋಟದಾಗೆ ಲಾಭದಾಯಕವಾದ ಬೆಳೆ ಇದು. ಇದೇನು ನಾಲ್ಕರಿಂದ ಐದು ವರ್ಷಕ್ಕೆ ಹೂ ಬರೋಕ್ಕೆ ಶುರುವಾಗುತ್ತೆ. ಮೊಗ್ಗು ಬಂದಾವಾಗ ಮೊಗ್ಗನ್ನೇ ಕೊಯ್ಯೋದು. ಹೂವಾಗೋಕ್ಕಿಂತ ಸ್ವಲ್ಪ ಮೊದಲು ಆರೆಂಜ್ ಕಲರ್ ಬರ್ತದೆ, ಆಗ ಬಂಚ್ ಹಾರ್ವೆಸ್ಟ್ ಮಾಡೋಂಥದ್ದು. ಈಗ ಆಲ್ರೆಡಿ ಅಕ್ಟೋಬರ್ ಬಂದರೆ ಹೂ ಶುರುವಾಗುತ್ತೆ. ನೆಕ್ಸ್ಟ್ ಜನವರಿ ಫೆಬ್ರವರಿಗೆ ಕೊಯ್ಲಿಕ್ಕೆ ಬರ್ತದೆ ಅದು. ಚಂದ್ರಗಿರಿ ಅಂತಂದು ನೋಡಿ, ಇದು ಹಣ್ಣಾಗ್ತಾ ಈಗ ಆಲ್ರೆಡಿ ಒಂದು ಒಂದೂವರೆ ತಿಂಗಳಾಯಿತು. ಹಣ್ಣಾಗಿದ್ದೆಲ್ಲ ಉದುರಿ ಹೋಗಿದೆ. ಮಳೆಗಾಲ ಆಗಿದ್ದರಿಂದ ಕೊಯ್ಯೋಕ್ಕಾಗಿಲ್ಲ, ಒಣಸೋಕ್ಕಾಗಿಲ್ಲ. ಹಾಗಾಗಿ ಇದು ಅಡಿಕೆ ತೋಟದಾಗೆ ನೀರಾವರಿ ಇರೋಂಥ ತೋಟಗಳು ಇದಷ್ಟು ಸೂಕ್ತವಾದ ತಳಿ ಅಲ್ಲ ಅದು. ಭಾಳ ಜನ ಅದು ನೆರಳಿಗೆ ಚೆನ್ನಾಗಿ ಬರ್ತದೆ, ಇಳುವರಿ ಚೆನ್ನಾಗಿ ಬರುತ್ತೆ ಅಂತಾರೆ. ಬಟ್ ಅದೇನು ಅಂತ ಹೇಳಿದರೆ ನಿಮಗೆ ಹಾರ್ವೆಸ್ಟಿಂಗು ಮಳೆಗಾಲದಾಗ ಬರೋದ್ರಿಂದ ಕಲೆಕ್ಟ್ ಮಾಡಿ ಡ್ರೈ ಮಾಡೋದು ಕಷ್ಟ ಆಗುತ್ತೆ. C into R variety coffee, robust ವೆರೈಟಿಲಿ ಸುಧಾರಿತ ತಳಿ ಕಾಫಿ ಇದು. ಇದೇನು ಅಂತ ಹೇಳಿದರೆ ಸ್ವಲ್ಪ ಬೆಳಕನ್ನು ಬಯಸುತ್ತೆ. ಆದರೆ ಅಡಿಕೆ ತೋಟದಾಗೆ ಏನು ತೀರಾ ಲಾಭದಾಯಕ ಅಲ್ಲದೆ ಹೋದರೂ ಉಪಬೆಳೆ ಆಗಿದ್ದರಿಂದ ಲಾಭದಾಯಕ ತಳಿ ಇದು. ಜನವರಿ ಫೆಬ್ರವರಿಗೆ ಹಣ್ಣಾಗುತ್ತೆ. ಮತ್ತು ಇದಕ್ಕೆ ಕೃಷಿ ಮಾಡೋಂಥದ್ದು ಏನಿಲ್ಲ. ಇದಕ್ಕೆ ಕೆಲಸ ಅಂತ ಹೇಳಿದರೆ ಕಾಂಡದಾಗೆ ಬರ್ತದೆ ಕಂಬ ಸುಳಿ ಅಂಥೇಳಿ, ಆ ಕಂಬ ಸುಳಿ ಕಿತ್ತು ಹಾಕೋದು. ಆಮೇಲೆ ಏನು ಅಂತ ಹೇಳಿದರೆ ಹಣ್ಣು ಕೊಯ್ದಾದ ನಂತರದಾಗೆ ಈ ಸಾರಿ ಹಣ್ಣು ಬಂದು ಈ ಹೆರೆಗಳೇನಿದ್ದಾವೆ ಇದೆಲ್ಲ ಈ ಕೊನೆಯವರೆಗೂ ಕಾಯಿ ಬಂದಿರ್ತದೆ. ಇದನ್ನು ಕಟ್ ಮಾಡಿ ತೆಗಿಬೇಕು. ಹಣ್ಣು ಕೊಯ್ದಾದ ತಕ್ಷಣ ಕಟ್ ಮಾಡಬೇಕು. ಆಮೇಲೆ ಏನು ಅಂತ ಹೇಳಿದರೆ ಹೊಸ ಬ್ರಾಂಚಸ್ ಬರ್ತದೆ. ಇದು ನೆಕ್ಸ್ಟ್ ಇಯರಿಗೆ ನಿಮಗೆ ಈ ಹೊಸ ಬ್ರಾಂಚಸ್ಗಳಲ್ಲಿ ಫಲ ಸ್ಟಾರ್ಟ್ ಆಗುತ್ತೆ.
ಎಷ್ಟು ಗಿಡ ಹಾಕಿದ್ದೀರಿ?
ನಮ್ಮ ಹತ್ರ ಒಂದು ಮೂರುವರೆ ನಾಲ್ಕು ಸಾವಿರ ಗಿಡ ಇದ್ದಾವೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಕ್ವಿಂಟಲ್ ಆಗೋಷ್ಟು ಕಾಫಿ ಬೀಜ ಬರ್ತಾಯಿದೆ. ರೈತರು ಯಾವತ್ತೂ ಹೇಳ್ತಾರೆ ನಮಗೆ ಕಳೆದೇ ಭಾಳ ಸಮಸ್ಯೆ, ಕಳೆದೇ ಭಾಳ ಸಮಸ್ಯೆ ಅಂತ. ಯಾವತ್ತೂ ಕಳೆನ ಕಳೆ ಅಂದ್ಕೊಂಬಾರ್ದು. ಕಳೆನೂ ಸಹ ಒಂದು ಬೆಳೆ ಅಂದ್ಕೊಂಡವಾಗ ನಿಮಗೆ ಕಳೆ ಸಮಸ್ಯೆ ಅನಿಸೋದೇ ಇಲ್ಲ. ಮತ್ತು ಕಳೆನೂ ಒಂದು ಬೆಳೆಯಾಗಿ ಪರಿವರ್ತನೆ ಮಾಡ್ಕೊಬೇಕು. ರೈತರಿಗೆ ಈಸಿಯಾಗಿ ಮಾಡೋಂಥದ್ದು ಕಳೆಯಲ್ಲಿ ಬೆಳೆ ತೆಗೆಯೋಂಥ ವಿಧಾನ ಅಂತ ಹೇಳಿದರೆ, ನೀವು ಅಡಿಕೆ ತೋಟಗಳಲ್ಲಿ, ತೆಂಗಿನ ತೋಟಗಳಲ್ಲಿ ಮೆಡಿಷನ್ ವೆರೈಟಿ ಹಿಪ್ಪಲಿ ಗಿಡ ಅಂತ ಬರ್ತದೆ. ತುಂಬ ಮಾರ್ಕೆಟಾಗಿ ಒಳ್ಳೆ ರೇಟ್ ಇದೆ, ನಾಲ್ಕರಿಂದ ಐದು ಸಾವಿರ ಇದೆ ಕೆ ಜಿಗೆ. ಬಟ್ ಅದು ಕಲೆಕ್ಟ್ ಮಾಡೋದೆಲ್ಲ ತುಂಬ ಕಲೆಕ್ಟ್ ಮಾಡಬೇಕಾಗುತ್ತೆ. ನಾಲ್ಕೈದು ಸಾವಿರ ಅಂದ ತಕ್ಷಣ ರೈತರು ಅದನ್ನು ಹಿಂದೆ ಬಿದ್ದು ಹೋಗೋದಲ್ಲ. ನೀವೇನು ಕಳೆಗೆ ಏನು ವರ್ಷದಾಗೆ ಒಂದು ಎಕರೆಗೆ ನಾಲ್ಕರಿಂದ ಐದು ಸಾವಿರ ಕಳೆಗೆ ಹಾಕ್ತೀರೋ, ಅದು ನೀವು ಅದು ಹಿಪ್ಪಲಿ ಕೊಯ್ದವಾಗ ಏನಾಗುತ್ತೆ ಅಂದರೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ನೀವು ಕಳೆ ಹಾಕಿರೋ ಬಂಡವಾಳ ಅದ್ರಾಗ ವಾಪಸ್ ಬರ್ತದೆ. ಹಿಪ್ಪಲಿ ಅಂದರೆ ಇದೆ ನೋಡಿ, ತುಂಬ ಕಾಯಿ ಬರ್ತದೆ ಇದರಲ್ಲಿ. ಇದೇನು ಅಂತ ಹೇಳಿದರೆ ಕಪ್ಪು ಕಲರ್ ಬಂದವಾಗ ಇದನ್ನು ಹೆಚ್ಚು ಕಡಿಮೆ ನಿಮಗೆ ಕೊನೆ ಕೊಯ್ಲು ಶುರುವಾಗೋದು ಅಕ್ಟೋಬರಿಂದ. ಅಕ್ಟೋಬರ್ ಟೈಮಿಗೆ ಇದು ಫಸಲು ಬೆಳೆದಿರುತ್ತೆ. ಆಗ ಇದನ್ನು ಹಿಪ್ಪಲಿನ ಈ ರೀತಿ ಹಿಪ್ಪಲಿನೆಲ್ಲ ಕಲೆಕ್ಟ್ ಮಾಡಿಕೊಂಡು, ಈ ಕಲರ್ ಬಂದಿರೋ ಹಿಪ್ಪಲಿನೆಲ್ಲ ಕಲೆಕ್ಟ್ ಮಾಡಬೇಕು. ಗ್ರೀನ್ ಇರೋ ಹಿಪ್ಪಲಿನ ಕಲೆಕ್ಟ್ ಮಾಡಿಕೊಂಡು ಆಮೇಲೆ ಈ ಕಳೆನ ಹೊಡೆದಾಕಿದರೆ ನಿಮಗೆ ತೋಟಕ್ಕೆ ಸಾರನೂ ಆಯಿತು, ಕಳೆ ತೆಗೆದಂಗೂ ಆಯಿತು. ಮತ್ತೇನು ಅಂಥೇಳಿ ನೀವು ಕಳೆಗೆ ಏನು ಖರ್ಚು ಮಾಡ್ತೀರೋ ಎಕರೆಗೆ ನಾಲ್ಕರಿಂದ ಐದು ಸಾವಿರ, ಇದ್ರಾಗೆ ನಾಲ್ಕರಿಂದ ಐದು ಸಾವಿರ ಬರ್ತದೆ ನಿಮಗೆ. ನೀವು ಕಳೆ ಅನ್ಸೋದಿಲ್ಲ. ಮತ್ತು ಇದು ಒಂದು ಸಲ ನೆಲ ಹತ್ತ ಹೊಡೆದ ತಕ್ಷಣ ಹೋಗ್ಬಿಡ್ತೇನೋ ಅಂತ ಏನಿಲ್ಲ. ಇದು ನೀವು ನೆಲದಾಗೆ ಒಂದು ಸಣ್ಣದೊಂದು ಬೇರಿತ್ತು ಅಂತ ಹೇಳಿದರೆ, ಕಾಂಡ ಇರೋದು ಬೇಡ, ಸಣ್ಣದೊಂದು ರೋಮ ಬೇರಿತ್ತು ಅಂತಾದರೆ ಒಂದು ಗಿಡ ಆಗ್ತದೆ. ನೀವು ಒಂದು ಎಕರೆಗೆ ಇದೊಂದು ಒಂದು ನೂರೈವತ್ತು ಇನ್ನೂರು ಗಿಡನ ಅಲ್ಲಲ್ಲಿ ತಗೊಂಡು ಹಾಕ್ಕೊಂಡ್ರೆ ನೀವು ಒಂದರಿಂದ ಎರಡು ವರ್ಷದೊಳಗೆ ಇಡೀ ಒಂದು ಎಕರೆ ಪ್ರದೇಶನ ಆವರಿಸ್ಕೊಳ್ಳುತ್ತೆ. ಮತ್ತು ಇದ್ರದ್ದು ವಿಶೇಷ ಅಂದರೆ ಇದಕ್ಕೆ ಸಪೋರ್ಟ್ ಏನು ಬೇಡ. ಕಾಳುಮೆಣಸು ವೀಳ್ಯದೆಲೆಗೆಲ್ಲ ಸಪೋರ್ಟ್ ಬೇಕು, ಮರ ಹತ್ತಕ್ಕೆ ಏನಾದ್ರು ಮರ ಬೇಕು ಅದಕ್ಕೆ. ಇದು ಹಾಗಲ್ಲ, ಇದು ನೆಲದಾಗೆ ಹಂಬಿ ಕಳೆ ಬದಲಿಗೆ ಹಂಬಿ ರೈತರಿಗೆ ಇನ್ಕಮ್ ಕೊಡೋಂಥ ಬೆಳೆ. ಮತ್ತು ಇದು ನೀವು ಗ್ರಂಥಿ ಅಂಗಡಿಗಳಲ್ಲಿ ಹೋದರೆ ತಗೊಳ್ತಾರೆ. ಇದು ಮಾರೋದೆಲ್ಲಿ ಅನ್ನೋ ಸಮಸ್ಯೆ ಇರ್ತದೆ ಭಾಳಷ್ಟು ಜನರಿಗೆ, ಏನೇ ಬೆಳೆದ್ರು ಮಾರೋದೆಲ್ಲಿ ಅಂಥೇಳಿ. ಈ ಮೆಡಿಷನ್ ವೆರೈಟಿ ಆಗಿದ್ದರಿಂದ ನೀವು ಗ್ರಂಥಿ ಅಂಗಡಿಗಳಿಗೆ ಹೋಗಿ ಕೇಳಿದರೆ ನಿಮಗೆ ರೇಟು ಕೊಡ್ತಾರೆ, ಇದನ್ನು ಖರೀದಿನೂ ಮಾಡ್ತಾರೆ. ಒಂದು ಕುಟುಂಬಕ್ಕೆ ತಿನ್ನೋಕ್ಕೆ ಏನು ಹಣ್ಣಿನ ಬೆಳೆ ಬೇಕೋ ಅದನ್ನೆಲ್ಲ ಹಾಕಿದ್ದೀನಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ನಮ್ಮದು ಇದು ಕಿತ್ತಳೆ ಗಿಡ ನೋಡಿ, ಅಡಿಕೆ ಮರನಷ್ಟು ದಪ್ಪ ಬಂದಿದೆ ಇದು. ಇದು ಹೆಚ್ಚು ಕಡಿಮೆ ವರ್ಷದಾಗ ಒಂದರಿಂದ ಎರಡು ಸಾವಿರ ಕಾಯಿ ಬರ್ತದೆ. ನಮ್ಮ ತೋಟದಾಗ ಒಂದು ಇಪ್ಪತ್ತು ಮರಗಳಿದ್ದಾವೆ. ಹೆಚ್ಚು ಕಡಿಮೆ ಒಂದು ಮರನಾಗೆ ಒಂದು ಒಂದು ಒಂದೂವರೆ ಸಾವಿರ ಕಾಯಿ ಬಂದರೂ ಅದ್ರಾಗ ಫಿಫ್ಟಿ ಪರ್ಸೆಂಟ್ ಮಂಗ ತಿಂದರೂ ಸಹ ನಿಮಗೆ ಅದ್ರಾಗೆ ಸ್ವಲ್ಪ ಹಣ್ಣು, ಮನೆಗೆ ತಿನ್ನೋಷ್ಟು ಹಣ್ಣು ಸಪ್ಲೈ ಆಗ್ತಾ ಇರ್ತದೆ. ಮತ್ತು ಈ ಬೆಳೆಯಲ್ಲಿ ಏನು ಅಂತೇಳಿದರೆ ನೀವು ಜಾಯಿಕಾಯಿ, ಲವಂಗ, ಕಿತ್ತಲೆ, ಲಿಂಬೆ, ಮೂಸಂಬೆ ಇವು ಮಾಡೋದ್ರಿಂದ ಅಡಿಕೆ ಮೇಲೆ ಏನಾದ್ರು ಪರಿಣಾಮ ಬೀರುತ್ತಾ ಅಂತ ಹಾಗೇನು ಅಂದ್ಕೊಳ್ಳೋ ಹಾಗಿಲ್ಲ. ಯಾಕೆ ಅಂತ ಹೇಳಿದರೆ ಅಡಿಕೆ ಮರನ ತಲೆ ಹೋಗೋ ವ್ಯಾಪ್ತಿ ಬೇರೆ, ಅಡಿಕೆ ಮರನ ಬೇರು ಹೋಗೋ ವ್ಯಾಪ್ತಿ ಬೇರೆ, ಕಿತ್ತಲೆ ಗಿಡ ಬೆಳೆಯೋ ವ್ಯಾಪ್ತಿ ಬೇರೆ, ಕಿತ್ತಲೆ ಗಿಡದ ಬೇರು ಹೋಗೋ ವ್ಯಾಪ್ತಿ ಬೇರೆ. ನಿಮಗೇನು ಅಂತ ಹೇಳಿದರೆ ಒಂದೇ ನೆಲದಲ್ಲಿ, ಒಂದೇ ಇರಿಗೇಷನ್ನಾಗೆ, ಒಂದೇ ಬೇಸಾಯದಾಗೆ ನೀವು ಲವಂಗ, ಕಿತ್ತಲೆ, ಲಿಂಬೆ, ಮೂಸಂಬೆ, ಕೋಕೋ, ಕಾಫಿ, ಹಿಪ್ಪಲಿ ಇವೆಲ್ಲ ಗಿಡನೂ ಒಂದೇ ಸಿಸ್ಟಮ್ಮಾಗೆ ಅಷ್ಟನ್ನು ಸಹ ಬೆಳೆ ತೆಕ್ಕೊಬೋದು. ಮತ್ತು ಇದೇನು ಅಂತ ಹೇಳಿದರೆ ನಿಮಗೆ ಹಿಪ್ಪಲಿ ತಗೊಂಡ್ರೆ ಸೆಪ್ಟೆಂಬರ್ ಅಕ್ಟೋಬರಿಗೆ ಬರ್ತದೆ, ಕಾಫಿ ತಗೊಂಡ್ರೆ ಜನವರಿ ಫೆಬ್ರವರಿ ಬರ್ತದೆ, ಲವಂಗ ಜನವರಿ ಫೆಬ್ರವರಿ ಬರ್ತದೆ, ಅಕ್ಟೋಬರ್ ನವಂಬರ್ ಡಿಸೆಂಬರ್ ಅಡಿಕೆ ಕೊಯ್ಲು ಮಾಡಿರ್ತೀರಿ, ಜೂನ್ ಜುಲೈ ನಿಮಗೆ ಲಿಂಬೆಹಣ್ಣು ಜಾಯಿಕಾಯಿ ಸಿಗ್ತಾ ಇರ್ತದೆ. ವರ್ಷದಾಗ ಒಂದು ಎರಡು ತಿಂಗಳು ನಿಮ್ಗೆ ಇನ್ಕಮ್ ಇಲ್ಲದೆ ಇರೋ ವರ್ಷಗಳು ಇರ್ಬೋದು, ಬಿಟ್ಟರೆ ವರ್ಷದ ಹತ್ತು ತಿಂಗಳು ಸದಾ ಕಾಲ ನಿಮಗೆ ಇನ್ಕಮ್ ಇರ್ತದೆ. ತೋಟ ಅಂದರೆ ಏನು ಅಂತ ಹೇಳಿದ್ರೆ ಒಂದು ಎ ಟಿ ಎಮ್ ಇದ್ದಂಗೆ. ನಾವು ತೋಟಕ್ಕೆ ಹೋಗ್ಬೇಕಾದ್ರೆ ಈ ಎ ಟಿ ಎಮ್ಮಿಗೆ ಹೋಗ್ಬೇಕಾದ್ರೆ ಕಾರ್ಡನ್ನು ಜೇಬಿಗೆ ಹಾಕ್ಕೊಂಡು ಹೋಗ್ತೀವಿ. ತೋಟಕ್ಕೆ ಹೋಗ್ಬೇಕಾದ್ರೆ ಮನೇಲಿ ಇರೋಂಥ ಕಸ ಕಡ್ಡಿ ಏನೇ ಇರ್ಬೋದು, ಒಂದು ಸಾವಯವ ವಸ್ತುನ ತಗೊಂಡು ತೋಟಕ್ಕೆ ಹಾಕಿ ಬರ್ತಾ ಅದೇ ಕವರಿಗೆ ನೀವು ಒಂದು ಹತ್ತು ಲಿಂಬೆಹಣ್ಣು ಹತ್ತು ಜಾಯಿಕಾಯಿ ಹಾಕ್ಕೊಂಬಂದ್ರಿ ಅಂತ ಹೇಳಿದರೆ ನೀವು ಹೋಗಿ ಬಂದಿರೋ ಖರ್ಚನ್ನು ಒಂದು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಒಂದು ಸಲ ತೋಟಕ್ಕೆ ಹೋಗಿ ಬಂದ್ರಿ ಅಂದರೆ ವಾಪಸ್ ಬರ್ತಾನೆ ಇರ್ತದೆ. ಅಷ್ಟು ಕಾಡು ಮರಗಳಿದ್ದಾವೆ. ಯಾಕೆ ಅಂತ ಹೇಳಿದರೆ ನಾನು ಕಾಡು ಕೃಷಿ ಮಾಡಿದ್ರಿಂದ ನಂಗೆ ಮರ ಇರೋ ಜಾಗನೇ ಆಯ್ಕೆ ಮಾಡ್ಕೊಂಡು ಕೃಷಿಗೆ ತೊಡಗಿಸ್ಕೊಂಡಿರೋದು. ಕಾಡು ಮರ ಇದ್ದಾವೆ ಅಂದ ತಕ್ಷಣ ಅದೇನು ಬರೀ ಎಲೆ ಬೀಳುತ್ತೆ, ಸಾರಾಗುತ್ತೆ ಅಥವಾ ನಾಟ ಸಿಗುತ್ತೆ ಅಂತಲ್ಲ. ನೋಡಿ, ನಮ್ಮ ತೋಟದಾಗಿರೋ ಕಾಡು ಮರಗಳಲ್ಲಿ ಕಾಳು ಮೆಣಸನ್ನು ಬೆಳೆಸ್ಕೊಂಡಿದ್ದೀನಿ. ನಮ್ಮದು ಹೆಚ್ಚು ಕಡಿಮೆ ಎಂಬತ್ತು ಪರ್ಸೆಂಟು ಮರಗಳಲ್ಲಿ ಕಾಳುಮೆಣಸು ಇದೆ, ಹಾಗೆ ಖಾಲಿ ಮರಗಳು ಯಾವುದೂ ಇಲ್ಲ. ಪ್ರತಿ ಇಷ್ಟು ಈ ಮರದಾಗ ಏನಿದೆ, ಇದೊಂದು ನಲವತ್ತಡಿ ಐವತ್ತಡಿ ಹೈಟ್ವರೆಗೆ ಬೆಳೆದಿದೆ ಕಾಳುಮೆಣಸಿನ ಬಳ್ಳಿ. ಇದು ಮೊದಲನೇ ವರ್ಷ ಕೊಯ್ದವಾಗ ನಾಟಿ ಮಾಡಿ ಒಂದು ನಾಲ್ಕೈದು ವರ್ಷದ ನಂತರ ಹದಿನೆಂಟು ಕೆ ಜಿ ಕಾಳು ಬರ್ತಿತ್ತು. ಪ್ರತಿ ವರ್ಷವೂ ಇದ್ರಾಗ ಹತ್ತರಿಂದ ಹನ್ನೆರಡು ಕೆ ಜಿ ಒಣ ಕಾಳುಮೆಣಸು ಸಿಗ್ತದೆ. ಯಾಕೆಂದರೆ ಹೈಟ್ ಜಾಸ್ತಿ ಇದೆ. ನಲ್ವತ್ತಡಿ ಐವತ್ತಡಿ ಕೊಯ್ಯೋದು ಹೆಂಗೆ ಅಂತ ಅಷ್ಟುದ್ದ ಏಣಿ ಎಲ್ಲಿ ಸಿಗುತ್ತೆ, ಯಾರು ಹತ್ತಾರೆ ಅಂತ ಹೇಳ್ಬೋದು. ಹಾಗೇನಿಲ್ಲ, ಕಾಳುಮೆಣಸು ಏನು ಅಂತ ಹೇಳಿದ್ರೆ ನಿಮ್ಮ ಕೈಗೆ ಒಂದು ಮೂವತ್ತು ಅಡಿ ಏಣಿ ಸಿಗ್ತದೆ, ಅಥವಾ ಎರಡು ಅಡಿ ಎರಡು ಏಣಿ ಸೇರಿಸ್ಕೊಂಡ್ರೆ ನಲ್ವತ್ತಡಿ ಏಣಿ ಮಾಡ್ಕೊಬೋದು. ಉಳಿದ ಮೇಲ್ಗಡೆದೇನು ಹತ್ತಡಿ ಎಂಟಡಿ ಜಾಗ ಏನಿದೆ ಅದು ನೀವು ಕೊಯ್ಯೋಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಬರ್ಡ್ಸ್ಗಳು ತಿಂತವೆ, ಉಳಿದಿದ್ದೆಲ್ಲ ಕದ್ರ ಹಣ್ಣಾಗಿ ನೆಲಕ್ಕೆ ಬೀಳ್ತದೆ. ಬಿದ್ದಿದ್ದು ಕಲೆಕ್ಟ್ ಮಾಡ್ಕೊಂಡ್ರು ಸರಿ. ನಮ್ದು ಅಷ್ಟೇ, ಒಂದು ನಲ್ವತ್ತಡಿವರೆಗೆ ಕಾಳುಮೆಣಸು ಕೊಯ್ಕೊಳ್ತೀವಿ. ಉಳಿದ ಹತ್ತಡಿಲಿ ಒಂದು ಎರಡು ಕೆ ಜಿ ಮೂರು ಕೆ ಜಿ ಇರ್ತದೆ ಕಾಳುಮೆಣಸು. ಅದೇನಾಗುತ್ತೆ ಅಂತ ಹೇಳಿದರೆ ಒಂದು ಸ್ವಲ್ಪ ಬರ್ಡ್ಸ್ ತಿನ್ನುತ್ತೆ, ಆದರೂ ಒಂದರಿಂದ ಒಂದೂವರೆ ಕೆ ಜಿ ಆಗೋಷ್ಟು ಕಾಳುಮೆಣಸು ನಂಗೆ ಸಿಕ್ಕೇ ಸಿಗುತ್ತೆ. ಮತ್ತು ಅದರದ್ದು ಆ ರೀತಿ ಮಾಡಿರೋ ಕಾಳುಮೆಣಸು ಏನು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬೆಳೆದಿರ್ತದೆ, ಹಂಡ್ರೆಡ್ ಪರ್ಸೆಂಟು ವೆಯ್ಟ್ ಇರ್ತದೆ. ಮಾರ್ಕೆಟಿಗೆ ಹೈ ಕ್ವಾಲಿಟಿ ಕಾಳುಮೆಣಸು ಆಗ್ತದೆ. ಕಾಡು ಮರ ಇದೆ ಅಂದ ತಕ್ಷಣ ಅದನ್ನು ಹಾಗೇ ಬಿಡಬೇಕಂತಲ್ಲ, ನಿಮ್ಮ ಜಾಗದಾಗೆ ತೋಟದೊಳಗೆ ಇದೆ, ಮನೆ ಹತ್ತಿರ ತೋಟದಾಗಿಲ್ಲ ಮನೆ ಹತ್ತಿರ ಇದೆ ಅನ್ನೋದೇನಿಲ್ಲ, ನೀವು ಮನೆ ಹತ್ತಿರ ಇದ್ದರೂ ಕಾಳುಮೆಣಸು ಏನು ಅಂದರೆ ನೀರಾವರಿ ಬೆಳೆ ಅಲ್ಲ, ಕಾಳುಮೆಣಸು ಅರೆ ನೀರಾವರಿ ಬೆಳೆ. ಭಾಳ ನೀರು ಬಿಟ್ಟರೆ ಅಂದರೆ ಕಾಳುಮೆಣಸಿನ ಇಳುವರಿ ಕಡಿಮೆ ಆಗುತ್ತೆ, ಎಲೆ ದೊಡ್ಡ ಆಗುತ್ತೆ, ಹೊಸ ಚಿಗುರು ಬರೋದಿಲ್ಲ, ಕಾಳುಮೆಣಸು ಕದುರು ಕಟ್ಟೋದಿಲ್ಲ. ಹಾಗಾಗಿ ನೀವು ನಿಮ್ಮ ಮನೆ ಹತ್ರ ಒಂದು ಹತ್ತು ಕಾಡು ಮರ ಇದೆ ಅಂತ ಹೇಳಿದರೆ ಅದಕ್ಕೂ ಸಹ ಕಾಳುಮೆಣಸು ಹಾಕ್ಕೊಂಡ್ರೆ ಒಂದು ಮರನ ಒಂದು ಎರಡು ಸಾವಿರ ಮೂರು ಸಾವಿರ ಇನ್ಕಮನ್ನು ಮಾಡ್ಕೊಬೋದು. ಯಾಕೆಂದರೆ ಭಾಳ ನೀರಾವರಿ ಬೆಳೆ ಅಂದ ತಕ್ಷಣ ಅದಕ್ಕೆಲ್ಲ ಇರಿಗೇಷನ್ ಸಿಸ್ಟಮು ಇದೆಲ್ಲ ಬೇಕಾಗುತ್ತೆ. ಇದು ಹೆಚ್ಚು ಕಡಿಮೆ ಕರೆಕ್ಟಾಗಿ ನೀವು ಅದನ್ನು ಅದೇ ಸಿಸ್ಟಮ್ ಬೆಳೆಸಿದ್ರೆ ಮಳೆ ಆಧಾರಿತ ಬೆಳೆ ಅಂತೂ ಸಹ ಹೇಳ್ಬೋದು. ನೀರಾವರಿ ಏನೇ ಬೇಕಂತೇನಿಲ್ಲ ಅದಕ್ಕೆ.